Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾವು ಆನ್ the way ಜರ್ನಿನಲ್ಲಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮೈಸೂರು ದಸರಾ ನೋಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಎಲ್ರಿಗೂ ಕೂಡ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮೈಸೂರು ದಸರಾನ ನೋಡೋದಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ ನಾನಂತೂ. ಸೊ ಹಾಗೆಯೇ ಇವಾಗ ಆನ್ the way ಇದ್ವಿ, ತುಮಕೂರು ನಿಯರ್ ಇದ್ದೀವಿ. ಸ್ವಲ್ಪ ಕಾಫಿ ಏನಾದರೂ ಕುಡಿದು ರಿಫ್ರೆಶ್ ಆಗೋಣ ಅಂತ ಹೇಳಿ ಕಾರ್ನ ಸ್ಟಾಪ್ ಮಾಡಿದ್ವಿ. ಆಫೀಸಿಂದ ಬಂದ ತಕ್ಷಣ ಬಿಡುವಾಗ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ, because ಸಿಕ್ಕಾಪಟ್ಟೆ ಟೈಮ್ ಬೇರೆ ಇರಲಿಲ್ಲ ನನಗೆ, ಸಿಕ್ಕಾಪಟ್ಟೆ ಲೇಟ್ ಬೇರೆ ಆಗಿತ್ತು ಬರುವಾಗ. ಸೊ ಹಾಗಾಗಿ ಇವಾಗ ವಿಡಿಯೋನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ದಸರಾದಲ್ಲಿ ಅರಮನೆ ನೋಡಬೇಕು ಅಂತ ಹೇಳಿ ತುಂಬ ದಿನದಿಂದ ಒಂದು ಆಸೆ ಇತ್ತು. Because ನಾವು ನಾರ್ಮಲ್ ಡೇಸಲ್ಲಿ ಹೋಗಿ ನೋಡಿದ್ವಿ, ಬಟ್ ದಸರಾ ಟೈಮಲ್ಲಿ ಒಂದು ಸತಿ ಆದರೂ ಮೈಸೂರು ದಸರಾನ ನೋಡಬೇಕು ಅಂತ ಹೇಳಿ. ಸೊ ಹಂಗಾಗಿ ಮಮ್ಮಿ ಕೂಡ ಮತ್ತು ನನ್ನ ತಂಗಿ ಕೂಡ ಒಂದು ದಸರಾ ನೋಡಬೇಕು ಅಂತ ತುಂಬ ಇಷ್ಟಪಡ್ತಾಯಿದ್ರು. ಹಾಗಾಗಿ ಫೈನಲಿ ಹೋಗೇ ಬಿಡೋಣ, ಹೆಂಗಿದ್ರು ಟೂ ಡೇಸ್ ಅಥವಾ ತ್ರೀ ಡೇಸ್ ಲೀವ್ ಬೇರೆ, ಅಂದರೆ ರಜಾ ಬೇರೆ ಬಂದಿತ್ತು. ಸೊ ಒಂದೆರಡು ದಿನ ಲೀವ್ ತೊಗೊಂಡು ಒಂದು ಫೈವ್ ಡೇಸ್ ಟ್ರಿಪ್ ಮಾಡೋಣ ಅಂತ ಹೇಳಿ ನಾವಿವಾಗ ಹೊರಟಿದ್ದೀವಿ. ನೈಟ್ ತುಂಬಾ ಲೇಟ್ ಆಯಿತು, ಸ್ವಲ್ಪ ನಿದ್ದೆ ಬಂದಂಗೆ ಆಗ್ತಾಯಿತ್ತು. ಸೊ ಹಂಗಾಗಿ ಅಲ್ಲೇ ಸ್ಟೇ ಮಾಡ್ಕೊಂಡ್ವಿ. ಮಿಡಲ್ ಹಿರಿಯೂರು ಅಂತ ಹೇಳಿ ಬರುತ್ತೆ. ಸೊ ಅಲ್ಲೇ ಸ್ಟೇ ಮಾಡಿಕೊಂಡು ಮತ್ತು ಮಾರ್ನಿಂಗ್ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ವಿ. ಸೊ ಆನ್ the way ಎಲ್ಲಾದರೂ ಟಿಫಿನ್ ಮಾಡ್ಕೋಬೇಕು. ಕ್ಲೈಮೇಟ್ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ತುಂಬಾ ಚೆನ್ನಾಗಿತ್ತು. ಲೈಟಾಗಿ ಬಿಸಿಲಿತ್ತು, ಬಟ್ ಮಳೆ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಸೊ ಬನ್ನಿ ಇವತ್ತಿನ ಟ್ರಿಪ್ ಹೇಗಿರುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ದಸರಾ ನೋಡೋದಕ್ಕೆ ತುಂಬ ಎಕ್ಸೈಟ್ಮೆಂಟಲ್ಲಿ ಕಾಯ್ತಾ ಇದ್ದೀನಿ. ಸೊ ಈ ಒಂದು ಟ್ರಿಪ್ ಬ್ಲಾಗ್ ನಿಮಗೆ part one, part two, part three ಆಗಿ ನಾನು ಶೇರ್ ಮಾಡ್ಕೋತೀನಿ. ನೋಡೋಣ, ಪಾರ್ಟ್ ಒನ್ ಪಾರ್ಟ್ ಟು ಎರಡಾದರೆ ಎರಡು ಮಾಡ್ತೀನಿ, ಇಲ್ಲಾಂದರೆ ಮೂರಾದರೆ ಮೂರು ಮಾಡ್ತೀನಿ. ಸೊ ಇವಾಗ ಟಿಫಿನ್ ಮಾಡೋಣ ಅಂತ ಹೇಳಿ ಇಲ್ಲೇ ಒಂದು ಕಡೆ ನಿಲ್ಲಿಸಿದ್ವಿ. ಸೊ ಇವಾಗ ಟಿಫಿನ್ ಕೂಡ ಮಾಡ್ಕೋತಾ ಇದ್ದೀವಿ. ನಾವು ಆಲ್ರೆಡಿ ಫೋರ್ ಡೇಸಿಗೆ ಅಂತ ಹೇಳಿ ಮೈಸೂರಲ್ಲಿ ರೂಮ್ನ ಬುಕ್ ಮಾಡ್ಕೊಂಡಿದ್ವಿ. ಮೈಸೂರು ರೀಚ್ ಆದ ತಕ್ಷಣ ಅಲ್ಲಿಂದ ಪ್ಲೇಸಸ್ನ ನೋಡೋಣ ಅಂತ ಹೇಳಿ. ಸೊ ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಮಿಡಲ್ ನಮಗೆ ಶ್ರೀರಂಗಪಟ್ಟಣ ಮತ್ತು ಇನ್ನೊಂದು ಪ್ಲೇಸ್ ಬರುತ್ತೆ. ಸೊ ಪ್ಲೇಸ್ ಸಿಗುತ್ತೆ ಅಲ್ವಾ, ಸೊ ಅಲ್ಲಿಗೆ ಹೋಗೋದಕ್ಕಿಂತ ಇಲ್ಲೇ ಎಲ್ಲಾದರೂ ರೂಮ್ ತೊಗೊಂಡು ಫ್ರೆಶ್ ಅಪ್ ಆಗಿ ಮತ್ತು ಪ್ಲೇಸ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ಫಸ್ಟು ನಾವು ಹೋಗ್ತಾ ಇರುವಂತಹ ಪ್ಲೇಸು.
ಸೊ ಇವಾಗ ಹೊರಡಬೇಕು.
ಬೆಳಗ್ಗೆ
ಮೈಸೂರು ಎಷ್ಟು ಕಿಲೋಮೀಟರ್ ಐತಿ ಇನ್ನ?
ಇನ್ನೊಂದು ಅರವತ್ತು ಕಿಲೋಮೀಟರ್ ಇದೆ.
ಸೊ ಇನ್ನೊಂದು ಸಿಕ್ಸ್ಟಿ ಕಿಲೋಮೀಟರು ಹೋಗಿ ರೀಚ್ ಆಗಿ ಫ್ರೆಶ್ ಅಪ್ ಆಗಿ ಪ್ಲೇಸಸ್ ನೋಡೋದಕ್ಕೆ ಅಂತ ಹೇಳಿ ಹೋಗ್ಬೇಕು. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ, ಹೇಗಿರುತ್ತೆ ಇವತ್ತಿನ ವ್ಲಾಗ್ ಅಂತ ಹೇಳಿ ನೋಡೋಣ.
ಮೈಸೂರಿಗೆ ಹೋಗೋ ದಾರಿನಲ್ಲೇ ಫಸ್ಟ್ ನಮಗೆ ಸಿಗೋದು ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಲು. ಸೊ ಹಾಗಾಗಿ ಅಲ್ಲೇ ಒಂದು ರೂಮ್ನ ತೊಗೊಂಡು ಫ್ರೆಶ್ ಅಪ್ ಆಗಿ ಫಸ್ಟು ದರ್ಶನ ಮಾಡಿಕೊಂಡು ಮತ್ತೆ ಮುಂದೆ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಇವಾಗ ಬಂದಿದ್ದೀವಿ.
ಸೊ ಇವಾಗ ನಾವು ಮೇಲುಕೋಟೆ ಚೆಲುವನಾರಾಯಣ ಟೆಂಪಲ್ ನೋಡೋದಕ್ಕಂತ ಹೇಳಿ ಬಂದಿದ್ದೀವಿ. ಮೇಲುಕೋಟೆ ಅಲ್ವಾ? ಸೊ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಕೂತ್ಕೊಂಡಿದ್ದೀವಿ. ಇವಾಗ ಇನ್ನೇನು ಟೆಂಪಲಿಗೆ ಹೊರಡಬೇಕು. ನೆಕ್ಸ್ಟ್ ಡೈರೆಕ್ಟು ಯಾವ್ದಮ್ಮ ನೆಕ್ಸ್ಟು?
ಅಲ್ಲ, ಇಲ್ಲಿ ಯಾವುದೋ ಇನ್ನೊಂದು ಅಂತ ಹೇಳಿದಿಲ್ಲ. ಸೊ ಈ ಥರ ಒಂದು ಸಿಂಪಲಾಗಿ ಕುರ್ತಿನ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಹಾಕೋದು ಜಾಸ್ತಿ ಕುರ್ತೀಸೆ, ಜಾಸ್ತಿ ಜೀನ್ಸ್ ಎಲ್ಲ ವೇರ್ ಮಾಡಲ್ಲ, ನಂಗೆ ಇಷ್ಟ ಆಗಲ್ಲ. ಸೊ ಕುರ್ತೀಸೇ ಜಾಸ್ತಿ ನಂಗೆ ತುಂಬ ಇಷ್ಟ ಆಗೋದು. ಸೊ ಹಾಗಾಗಿ ಇವಾಗ ಒಂದು ಈ ಥರ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕ್ರೀಮ್ ಮತ್ತು ಬ್ಲ್ಯಾಕಲ್ಲಿ ಕುರ್ತಿನ ಕುರ್ತಾನ ಹಾಕ್ಕೊಂಡಿದ್ದೀನಿ. ಸೊ ಇನ್ನೇನು ಹೊರಡಬೇಕು. ಸೊ ಇಲ್ಲಿ ರೂಮಲ್ಲಿ ಕುತ್ಕೊಂಡಿದ್ದೀನಿ. ಹೊರಗಡೆ ಚೆನ್ನಾಗಿತ್ತು ಕ್ಲೈಮೇಟು. ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಿದ್ದೀವಿ. ಸೊ ಇನ್ನೇನು ಹೊರಡಬೇಕು. ನೋಡೋಣ ಟೆಂಪಲ್ ಯಾವ ರೀತಿ ಆಗಿದೆ ಅಂತ ಹೇಳಿ. ನಾನು ಕೂಡ ನೋಡಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ತೋರಿಸ್ತೀನಿ ನಿಮಗೂ ಕೂಡ ಯಾವ ರೀತಿ ಆಗಿದೆ ಅಂತ ಹೇಳಿ.
ನೀವು ಸರಿ ಇಲ್ಕ, ನೀವು ಸರಿ ಇರ್ಲಿ.
ತುಳಸಿ ಹಾರನ ತೊಗೊತಾ ಇದ್ದೀನಿ. ಸೊ ನಾರಾಯಣನಿಗೆ ಇಷ್ಟ ಅಲ್ವಾ ತುಳಸಿ ಹಾರ, ಸೊ ಹಂಗಾಗಿ ಇಲ್ಲಿ ಎಷ್ಟು ಮೆಟ್ಲಿದೆ ಏನು ಅಂತ ಗೊತ್ತಿಲ್ಲ. ಬಟ್ ನಾವು ಎಲ್ಲ ರೆಗ್ಯುಲರಾಗಿ ವೆಹಿಕಲ್ ಬರುತ್ತಲ್ವ, ಸೊ ಅಲ್ಲೇ ಬಂದ್ವಿ. ಒಂದು ಹಂಡ್ರೆಡ್ ಏನೋ ನೂರ ಇಪ್ಪತ್ತು ಮೆಟ್ಲೇನೋ ಹತ್ತಿದ್ವಿ ಅಂತ ಅನಿಸುತ್ತೆ ಅಷ್ಟೇ. ಎಷ್ಟು ಮೆಟ್ಲಿದೆ ಕಂಪ್ಲೀಟಾಗಿ ಅಂತ ಹೇಳಿ ಗೊತ್ತಿಲ್ಲ. ಸೊ ಇವಾಗ ಫಸ್ಟ್ ನಾವು ಬಂದಿರುವಂತಹ ಟೆಂಪಲ್ ಬಂದು ಚೆಲುವನಾರಾಯಣ ಸ್ವಾಮಿ ಟೆಂಪಲ್. ತುಂಬಾ ಚೆನ್ನಾಗಿದೆ, ಓಲ್ಡ್ ಕಾಲದ ಟೆಂಪಲ್ಲು, ಸೂಪರ್ ಆಗಿದೆ ನೋಡೋದಕ್ಕೆ.
ಕಡೆ ಬಾ, ನೀರಿದೆ, ಅದೇ ಇರ್ಬೇಕು. ಯಾವ್ದದು ವಿಷ್ಣು.
ಹಾಂ.
ನಾಲ್ಕು ಕಡೆ ಐವತ್ತು ರೂಪಾಯಿ.
ಯಾವ ಪ್ರಸಾದ ರೀ? ತೆಳಗಾಲ ಪ್ರಸಾದ ನಾವು ಅಲ್ಲಿ.
ಕ್ರಾಪ್ ಮಾಡ್ಕೊಳಕ್ ಬರಲ್ಲ. ಸೊ ನಾವಿವಾಗ ಎಲ್ಲಿ ಅಂತ ಗೊತ್ತಿಲ್ಲ ಆ ಪ್ಲೇಸ್ ನೇಮು. ಚೆಲುವನಾರಾಯಣ ಟೆಂಪಲ್ ಕಲ್ಯಾಣಿಗೆ ಬಂದಿದ್ದೀವಿ. ಸೊ ಇಲ್ಲಿ ಎಷ್ಟೊಂದು ಫಿಲಮ್ ಶೂಟ್ ಆಗಿದೆ ಅಂತ ಹೇಳಿ ಕೇಳಿದ್ದೀನಿ. ಸಿ
ಈ ಕೆಳಗೆ ಹೋಗೋಣ.
ಹಾ,
ಅಕ್ಕಮ್ಮ.
ಇವರಂತೂ ಬರೀ ಫೋಟೋ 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 ಅಂತಾರ. ತೆಗಿ ಬರ್ರಿ.
ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ಹತ್ರನೇ ಈ ಒಂದು ಕಲ್ಯಾಣಿ ಇದೆ. ಸೊ ಇಲ್ಲಿ ತುಂಬ ಫಿಲಮ್ಸ್ ಎಲ್ಲ ಶೂಟ್ ಮಾಡಿದ್ದಾರೆ ಅಂತ ಹೇಳಿ ಕೇಳಿದೆ ನಾನು. ಸೊ ಹಳೆ ಕಾಲದೆಲ್ಲ ಶಿಲೆಗಳು ಸಂಗೀತವ ಹಾಡಿದೆ ಸಮಥಿಂಗ್ ಯಾವ್ದ್ಯಾವುದೋ ಸಾಂಗು, ತುಂಬ ಸಾಂಗ್ ಎಲ್ಲ ಇಲ್ಲಿ ಶೂಟ್ ಆಗಿದೆ. ಮಾಲಾಶ್ರೀ ಮೇಡಮ್ದು ಮತ್ತು ವಿಷ್ಣುವರ್ಧನ್ ಸರ್ದು ತುಂಬ ಫಿಲಮ್ಸ್ ಇಲ್ಲೆಲ್ಲ ಶೂಟ್ ಆಗಿದೆ ಅಂತೆ ಮುಂಚೆ ಎಲ್ಲ. ಇವಾಗಲೂ ಕೂಡ ಫೋಟೋಶೂಟಿಗೆಲ್ಲ ತುಂಬ ಜನ ಇಲ್ಲಿ ಬರ್ತಿರ್ತಾರೆ. ಸೊ ಚೆನ್ನಾಗಿದೆ ಪ್ಲೇಸ್ ಅಂತೂ, ತುಂಬ ಬ್ಯೂಟಿಫುಲ್ ಆಗಿದೆ. ಫೋಟೋಶೂಟ್ ಮಾಡಿಸೋದಕ್ಕೊಂದು ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಟ್ರೆಡಿಷ್ನಲ್ ಆಗಿ ಡ್ರೆಸ್ನ ವೇರ್ ಮಾಡಿಕೊಂಡು ಇಲ್ಲ ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ಸಖತ್ತಾಗಿರುತ್ತೆ, ಅಷ್ಟು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಈ ಕಲ್ಯಾಣಿ ಮತ್ತು ಆ ಕಂಬ ಕಂಬ ಎಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಪ್ಲೇಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಅಲ್ಲಿಂದ ಹೊರಟು ನಾವು ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಮೇಲುಕೋಟೆ ಆದಮೇಲೆ ನೆಕ್ಸ್ಟು ನಿಮಗೆ ಒಂದು ತರ್ಟಿ ಕಿಲೋಮೀಟರ್ಸ್ ಏನೋ ಹೋದರೆ ಶ್ರೀರಂಗಪಟ್ಟಣ ಬರುತ್ತೆ. ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿ ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ಮಲಗಿರುವಂಥ ರಂಗನಾಥ ಸ್ವಾಮಿದು ಸ್ಟ್ಯಾಚ್ಯೂ ಇದೆ, ತುಂಬಾ ಚೆನ್ನಾಗಿದೆ. ಅದು ಬೇರೆ ದಸರಾದಲ್ಲಿ ನಾವು ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ಲೈಟಿಂಗ್ಸ್ ಬೇರೆಯೇ ಹಾಕಿದ್ರು, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ ಲೈಟಿಂಗ್ಸ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಸೊ ಇಲ್ಲಿ ನಾವು ಹೊಳೆನಲ್ಲಿ ಕಾಲೆಲ್ಲ ತೊಳ್ಕೊಂಡು ಹೋಗೋಣ ದೇವರಿಗೆ ಅಂತ ಹೇಳಿ ಕಾಲು ತೊಳ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಬಂದಿದ್ವಿ. ಇಲ್ಲೂ ಕೂಡ ತುಂಬ ಫಿಲಮ್ಸ್ ಶೂಟ್ ಆಗಿದೆ, ರಾಜ್ಕುಮಾರ್ ಸರ್ದು ತುಂಬ ಫಿಲಮ್ಸ್ ಇಲ್ಲಿ ಶೂಟ್ ಆಗಿದೆ. ಸೊ ಈ ಒಂದು ಅಂದರೆ ಇದೆಲ್ಲ ಬೆಂಗಳೂರು ನಿಯರ್ ಬೈ ಪ್ಲೇಸಸ್ ಅಲ್ವಾ, ಬೆಂಗಳೂರು ಮೈಸೂರಿಗೆ ಹತ್ತಿರ ಇರುವಂಥ ಪ್ಲೇಸಸ್ಸು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಫಿಲಮ್ಸ್ ಶೂಟ್ ಆಗಿರುತ್ತೆ. ನೋಡಿ ನೀರು ಎಷ್ಟು ಚೆನ್ನಾಗಿ ಹರಿತಾ ಇತ್ತು ಅಂದರೆ ಫುಲ್ ಕೋಲ್ಡ್ ಆಗಿತ್ತು, ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇತ್ತು. ಸೊ ಅಷ್ಟೇ, ಇದೇ ಫಸ್ಟ್ ಡೇ ಅಷ್ಟೇ ಲೈಟಾಗಿ ಮಳೆ ಇತ್ತು, ಬಿಟ್ಟರೆ ನಮ್ಮ ಫುಲ್ ಫೈವ್ ಡೇಸ್ ಟ್ರಿಪ್ಪಲ್ಲೂ ಕೂಡ ಬಿಸಿಲೇ ಇತ್ತು. ಸೊ ಬಿಸಿಲಲ್ಲಿ ಹೋಗೋವಾಗ ಎಷ್ಟು ಬೆಳ್ಳಗಿದ್ವಿ, ಬರೋವಾಗ ಫುಲ್ ಕಪ್ಪಾಗಿಬಿಟ್ಟಿದ್ದೆ ನಾನಂತೂ. ಸೊ ಸ್ಕಿನ್ ಅಂತೂ ಫುಲ್ ಟ್ಯಾನ್ ಆಗಿಬಿಟ್ಟಿತ್ತು, ಅಷ್ಟು ಬಿಸಿಲು. ಸೊ ಫಸ್ಟ್ ಡೇ ಅಷ್ಟೇ ಸ್ವಲ್ಪ ಲೈಟಾಗಿ ಮಳೆ ಥರ ಇತ್ತು, ಚೆನ್ನಾಗಿತ್ತು ಕ್ಲೈಮೇಟು. ಬಟ್ ಪ್ಲೇಸಸ್ ಎಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ಸೊ ಸೊ ನಾವಿವಾಗ ಜಸ್ಟು ರಂಗನಾಥನ ದರ್ಶನ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ವಿ.
ಮೂಲ್ಯಾಗ ಫಸ್ಟ್ ನೆಲಕ ಇಡ್ರಿ ಅವನ್ನ ಇದಕ್ಕ.
ಸೊ ನೆಕ್ಸ್ಟ್ ಇವಾಗ ನಿಮಿಷಾಂಬ ಟೆಂಪಲಿಗೆ ಹೋಗಬೇಕು. ಸೊ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನೋಡೋಣ ಇವತ್ತು ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿ ಆಮೇಲೆ ರೂಮಿಗೆ ಹೋಗಿ ರೆಸ್ಟ್ ಮಾಡೋದು.
ಏನ್ ಬೇಡ
ರೂಮ್ ಆಲ್ರೆಡಿ ಬುಕ್ ಮಾಡಿದ್ದೀವಿ.
ನಿಮಿಷಾಂಬ ಗುಡಿ
ಸೊ ನಿಮಿಷಾಂಬ ಟೆಂಪಲಿಗೆ ಇವಾಗ ಹೋಗ್ತಿದ್ದೀವಿ. ಸೊ ಬನ್ನಿ ಹೊರಡೋಣ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಹೇಳಬೇಕಂದ್ರೆ. So let's continue the video.
Kaveri.
ಎರಡು ಕಾವೇರಿಯೇ ಎರಡು ಇದರಲ್ಲಿ ಬಂದಿದೆ.
ಅಲ್ಲಿಂದ ಶ್ರೀರಂಗಪಟ್ಟಣ ಹತ್ರ ಅಲ್ಲಿ ಡಿವೈಡ್ ಆಗಿ ಒಂದೇ ಕಾವೇರಿ ಈ ಥರ ಡಿವೈಡ್ ಆಗಿ ಇಲ್ಲಿ ಸಂಗಮ ಆಗುತ್ತೆ.
ಡಿವೈಡ್ ಆಗಿ ಎರಡು. ಈ ಕಡೆ ಒಂದು, ಈ ಕಡೆ
ಇಲ್ಲ ಇಲ್ಲ, ಇಲ್ಲಿ ಹೋಗೋದು
ಹಿಂಗ ಬಂದಿದೆ, ಹಿಂಗನು ಬಂದಿದೆ.
ಈ ಕಡೆ ಈ ಕಡೆಯಿಂದ.
ಕಾವೇರಿ ನದಿನೇ ಅಂತ ಎರಡು ಡಿವೈಡ್ ಆಗಿ ಇಲ್ಲಿ ಬಂದು ಸೇರ್ತದೆ, ಸಂಗಮ ಅಂತ.
ಇದು ನಂದಿನಿ ಐತಲ್ಲ ನಮ್ಮ.
ಸೊ ಹೋಗ್ತಾ ದಾರಿನಲ್ಲೇ ಇದು ಕಾವೇರಿ ಸಂಗಮ ಅಂತ ಹೇಳಿ ಸಿಗತ್ತೆ. ಸೊ ನೋಡೋಣ ಅಂತ ಹೇಳಿ ಕ್ಯೂರಿಯಾಸಿಟಿಯಿಂದ ಹೋದ್ವಿ. ಚೆನ್ನಾಗಿತ್ತು ಪ್ಲೇಸು. ಬಟ್ ಎರಡು ಅಂದರೆ ಕಾವೇರಿ ನದಿನೇ ಎರಡು ಡಿವೈಡ್ ಆಗಿ ಮತ್ತೆ ಮುಂದೆ ಬಂದು ಸೇರಿರುವಂಥದ್ದು. ಏನೂ ಇಲ್ಲ ನೋಡೋದಕ್ಕೆ, ಜಸ್ಟ್ ಇದೆ ನದಿ ಹರಿಯೋದನ್ನು ನೋಡಬೇಕು ಅಷ್ಟೇ. ನಾವು ಕ್ಯೂರಿಯಾಸಿಟಿಯಿಂದ ಹೋದ್ವಿ ಏನಿರುತ್ತೆ ಅಂತ ಹೇಳಿ. ಸೊ ಈ ಥರ ಇದೆ ಪ್ಲೇಸು. ಈವ್ನಿಂಗ್ ಬೇರೆ ಆಗಿತ್ತಲ್ವ, ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ಅದನ್ನು ನೋಡಿಕೊಂಡು ಇವಾಗ ನಿಮಿಷಾಂಬ ಟೆಂಪಲ್ ಹತ್ರ ಬಂದಿದ್ವಿ. ನಿಮಿಷಾಂಬ ಟೆಂಪಲ್ ಅಷ್ಟೇ ತುಂಬ ಚೆನ್ನಾಗಿದೆ. ದಸರಾ ಆಗಿರೋದ್ರಿಂದ ಎಲ್ಲ ಕಡೆಗೂ ಅಷ್ಟೇ ಲೈಟಿಂಗ್ಸು. ಸೊ ಯಾರೆಲ್ಲ ದಸರಾನ ನೋಡಿಲ್ಲ, ನಾವು ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ನಾಳೆ ಕಂಪ್ಲೀಟಾಗಿ ನಿಮಗೆ ನಾನು ದಸರಾ ವ್ಲಾಗ್ನ ಹಾಕ್ತಾ ಇದ್ದೀನಿ. ಲೈಟ್ಸಿಂಗ್ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಆಗಿತ್ತು ಮತ್ತು ಅಂಬಾರಿದು ಕಂಪ್ಲೀಟ್ ಮೈಸೂರು ದಸರಾನ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಟೆಂಪಲ್ ಒಳಗಡೆ ದರ್ಶನ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಷ್ಟನೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until then take care, bye.